ಇವತ್ತು ನಿಮಗೆ ಈ ಪ್ರಾಣಾಯಾಮದ ಮಹತ್ವವನ್ನು ಇವತ್ತಿನ ತರಗತಿಗಳಲ್ಲಿ ನಿಮ್ಗೆ ಹೇಳ್ಕೊಡ್ತೇವೆ. ಪ್ರಾಣ ಪ್ಲಸ್ ಆಯಾಮ is equal to pranayama.
ನಾಡಿ ಶೋಧನ ಪ್ರಾಣಾಯಾಮ ಬಹಳ ಸಾಕಷ್ಟು ನಾವು ಈ ಪ್ರಾಣಾಯಾಮದಿಂದ ನಾವು ಪ್ರಯೋಜನವನ್ನು ಪಡಿಬೋದು. ಇದನ್ನು ಮಾಡುವ ಕ್ರಮ ಅಂದರೆ ಮೃಗಿ ಮುದ್ರ ಅಥವಾ ನಾಸಿಕ ಮುದ್ರೆಯಲ್ಲಿ ಕೈನ ತೆಗೆದುಕೊಂಡು ಮೂಗಿನ ಬಲಭಾಗವನ್ನು ಕ್ಲೋಸ್ ಮಾಡಿ ಎಡಭಾಗದಿಂದ ಮೊದಲು ನಮ್ಮ ಶರೀರದಲ್ಲಿರ್ತಕ್ಕಂಥ ಶ್ವಾಸವನ್ನೆಲ್ಲ ಹೊರಗಡೆ ಹಾಕ್ತಾ ಮುಚ್ಕೊಂಡು ನಂತರ ಎಡಭಾಗದಿಂದನೇ ಉಸಿರನ್ನು ತುಂಬಿಸಬೇಕು. ಪೂರ್ಣವಾಗಿ ಉಸಿರನ್ನು ತುಂಬಿಸ್ತಾ ಎಡಭಾಗವನ್ನು ಕ್ಲೋಸ್ ಮಾಡಿ ಅಲ್ಲಿ ಫ್ಯೂ ಸೆಕೆಂಡ್ಸ್ ಉಸಿರನ್ನು ಹಿಡಿದಿಟ್ಕೊಂಡು ಬಲಭಾಗದಿಂದ ಉಸಿರನ್ನು ಹೊರಗಡೆ ಹಾಕ್ತಾ ಪೂರ್ತಿ ನಾವು ಎಷ್ಟು ಉಸಿರನ್ನು ತುಂಬಿಸಿವೋ ಅದನ್ನೆಲ್ಲ ಹೊರಗಡೆ ಹಾಕ್ತಾ ಪುನಃ ಬಲಭಾಗವನ್ನು ಅಲ್ಲಿ ಮುಚ್ಚಬೇಕು. ಫ್ಯೂ ಸೆಕೆಂಡ್ಸಲ್ಲಿ ಹೋಲ್ಡ್ the breath. ಪುನಃ ಬಲಭಾಗದಿಂದನೇ ಉಸಿರನ್ನು ತೆಗೆದುಕೊಳ್ತಾ ಪೂರ್ಣ ಪ್ರಮಾಣದಲ್ಲಿ ಬಲಭಾಗವನ್ನು ಮುಚ್ಚಿ ಸ್ವಲ್ಪ ಹೋಲ್ಡ್ ಮಾಡಿ ನಂತರ ಎಡಭಾಗದಿಂದ ಪೂರ್ತಿಯಾಗಿ ಶ್ವಾಸವನ್ನು ಹೊರಹಾಕ್ತಕ್ಕಂಥದ್ದು. ಇಷ್ಟು ಮಾಡಿದರೆ ನಾವು ಒಂದು ಸೈಕಲ್ ಹೇಳ್ತೇವೆ. ಅದೇ ರೀತಿಯಾಗಿ ಹೀಗೆ ಕಂಟಿನ್ಯೂಯಸ್ ಆಗಿ ಕನಿಷ್ಠ ಒಂದು ಒಂದು ಒಂಬತ್ತು ಬಾರಿ ಆದ್ರೂ ಮಾಡಬೇಕು. ಈ ಪ್ರಾಣಾಯಾಮನ ಮಾಡೋದ್ರಿಂದ ಬಿ ಪಿ ಶುಗರ್ ಇರತಕ್ಕಂಥವ್ರಿಗೆ ಕಂಟ್ರೋಲಿಗೆ ಬರ್ತದೆ. ಮತ್ತು ಶರೀರದಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂಗ್ ಆದಾಗಲೂ ಸಹ ನಾವು ಈ ಪ್ರಾಣಾಯಾಮನ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತೂ ಮಾಡೋದ್ರಿಂದ ನಮಗೆ ಹಾರ್ಮೋನ್ಸ್ ಬ್ಯಾಲೆನ್ಸಿಂಗ್ ಆಗಿದ್ಬಿಟ್ಟು ಶರೀರದಲ್ಲಿ ಯಾವುದೇ ರೀತಿಯ ದೈಹಿಕವಾದಂತಹ ಅಥವಾ ಶಾರೀರಿಕ ಸಮಸ್ಯೆ ಅವೆಲ್ಲದಕ್ಕೂ ನಮಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಮನಸ್ಸಿನ ಏಕಾಗ್ರತೆಯೂ ಸಹ ನಾವಿಲ್ಲಿ ಹೆಚ್ಚಿಗೆ ಮಾಡ್ಕೊಳ್ಬೋದು. ದೇಹ ಮತ್ತು ಮನಸ್ಸು ತುಂಬ ಹಗುರವಾಗ್ತದೆ. ಸದಂತ ಪ್ರಾಣಾಯಾಮ ತುಂಬ ಗಂಟ್ಲಿನಲ್ಲಿ ಉರಿ ಬಂದು ಅಥವಾ ಗಂಟ್ಲಲ್ಲಿ ಕಫ ಆಯಿತು ಅಂತ ಹೇಳಿ ಹೇಳಿದ್ರೆ ಈ ಪ್ರಾಣಾಯಾಮನ ಹಲ್ಲುಗಳನ್ನು ಕಡ್ಕೊಂಡು ಬಾಯಿಯ ಒಳಗಿಂದ ಉಸಿರನ್ನು ಶ್ವಾಸದ ಒಳಗೆ ಎಳ್ಕೊಳ್ತಾ ಮಾಡೋದ್ರಿಂದ ದಂತಗಳು ಎಲ್ಲ ಸಹ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ಫಸ್ಟು ಇನ್ಹೇಲ್ ಮಾಡಿ ಫಸ್ಟ್ ಮೂಗಿನಿಂದ ಎಡಭಾಗದಿಂದ ಶ್ವಾಸವನ್ನು ಹೊರ ಹಾಕ್ತಕ್ಕಂಥದ್ದು. ಪುನಃ ಬಾಯನ್ನು ದಂತಗಳನ್ನು ಮುಚ್ಚಿಕೊಂಡು ದಂತದ ಒಳ ಮುಖಾಂತರದಿಂದ ಶ್ವಾಸವನ್ನು ತೆಗೆದುಕೊಳ್ತಾ ಈಗ ಎಡಭಾಗವನ್ನು ಬಂದ್ ಮಾಡಿ ಪುನಃ ಎಡ ಎಡಭಾಗವನ್ನು ಓಪನ್ ಮಾಡಿ ಎಡಭಾಗದಿಂದನೇ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು. ಮತ್ತೊಮ್ಮೆ ದಂತಗಳ ಮುಖಾಂತರದಿಂದ ಬಾಯಿಯೊಳಗೆ ಶ್ವಾಸವನ್ನು ತೆಗೆದುಕೊಂಡು ಹೋಲ್ಡ್ the breath ಮಾಡಿ ಎಡಭಾಗದಿಂದನೇ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು ಸದಂತ ಪ್ರಾಣಾಯಾಮ. ಶೀತಲಿ ಪ್ರಾಣಾಯಾಮ.
ನಮ್ಮ ನಾಲಿಗೆಯ ಭಾಗವನ್ನು ಒಳಭಾಗದಲ್ಲಿ ಫೋಲ್ಡ್ ಮಾಡಿಕೊಂಡು ಬಾಯ ನಾಲಿಗೆಯ ಒಳಭಾಗದಿಂದ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳೋದ್ರಿಂದ ನಂತರ ಪುನಃ ಹೋಲ್ಡ್ the breath ಮಾಡಿ ಕುತ್ತಿಗೆಯ ಭಾಗವನ್ನು, ಗಲ್ಲದ ಭಾಗವನ್ನು ಎದೆಯ ಮಟ್ಟಕ್ಕೆ ತಾಗಿಸ್ಕೊಂಡು ಉಸಿರನ್ನು ಹಿಡಿದಿಟ್ಕೊಂಡು ಅಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪುನಃ ಮೇಲೆ ಬಂದು ಎಡಭಾಗದಿಂದ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು ಶೀತಲಿ ಪ್ರಾಣಾಯಾಮ. ತುಂಬ ದಾಹ ದಾಹ ಆದಾಗ ಅಥವಾ ಎಲ್ಲೂ ನಮಗೆ ಕುಡಿಲಿಕ್ಕೆ ನೀರು ಸಿಗದೇ ಇದ್ದಾಗ ಅಥವಾ ತುಂಬ ಎಕ್ಸಸ್ ಆಫ್ ಹೀಟ್ ಆದಾಗಲೂ ಸಹ ನಾವು ಈ ಶೀತಲೀಕರಣ ಪ್ರಾಣಾಯಾಮ ಮಾಡೋದ್ರಿಂದ ಆ ಸಮಸ್ಯೆಗೆ ನಾವಿಲ್ಲಿ ಪರಿಹಾರನ ಕಂಡುಕೊಳ್ಬೋದು. ಪುನಃ ನಾಲಿಗೆಯನ್ನು ಒಳಭಾಗದಲ್ಲಿ ಚಪ್ಪಟೆ ಆಕಾರದಲ್ಲಿ ಕೊಳವೆ ಮುಖಾಂತರ ನಾವು ಫೋಲ್ಡ್ ಮಾಡಿಕೊಂಡು ನಾಲಿಗೆ ಒಳಭಾಗದಿಂದ ಗಾಳಿಯನ್ನು ತುಂಬಿಸ್ಕೊಂಡು ಕುತ್ತಿಗೆ ಭಾಗನ ಕೆಳಮುಖ ಮಾಡಿಕೊಂಡು ಸ್ವಲ್ಪ ಹೋಲ್ಡ್ the breath ಮಾಡಿ ಎಡಭಾಗದಿಂದ ಪೂರ್ತಿಯಾಗಿ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ನಾಲ್ಕೈದು ಬಾರಿ ಮಾಡೋದ್ರಿಂದ ನಮಗೆ ಶರೀರ ತುಂಬ ತಂಪಾಗ್ತದೆ, ದೇಹ ಮತ್ತು ಮನಸ್ಸು ತುಂಬ ಹಗುರವಾಗ್ತದೆ.